So ನಿಮ್ಮದು ಕೂಡ ಇದೇ ಥರ ರೆಡ್ ಶಾಟ್ ಬಿಡಬೇಕಂದ್ರೆ ಸೊ ಈ ವಿಡಿಯೋ ಪೂರ್ತಿ ನೋಡಿ. So so first sensitivity open ಮಾಡ್ಕೊಳ್ಳಿ. ಸೊ ಸೆನ್ಸಿವಿಟಿಲಿ ಸೊ ಇಲ್ಲಿ ಇಲ್ಲಿ ಆರು ಸೆನ್ಸಿವಿಟಿ ಕೊಟ್ಟವ್ರೆ. So general, so red dot, two X, four X, sniper, sco scope ಮತ್ತು ಸೊ ಫ್ರೀ ಲುಕ್ ಕ್ಯಾಮ್ರಾ ಅಂತ. ಸೊ ಇದ್ರ ಬಗ್ಗೆ ಸೊ ಹೇಳ್ಕೊಡ್ತೀನಿ ನೋಡಿ. ಸೊ ಫುಲ್ ಡೀಟೇಲು, ಸೊ ಹೆಂಗೆ ಸೆನ್ಸಿವಿಟಿ ಮಾಡಬೇಕು ಅಂತ ನಿಮಗೆ ಅರ್ಥ ಆಗುತ್ತೆ. ಸೊ ಇವಾಗ ನಿಮಗೆ ತೋರಿಸ್ತೀನಿ. ಸೊ ಸೆಟ್ಟಿಂಗ್ ಹೋಗಿ ಸೊ ಜನರಲ್ ನೋಡ್ಬೋದು. ಸೊ ಝೀರೋ ಮಾಡಿಬಿಡ್ತೀನಿ ನಾನು. ಸೊ ಝೀರೋ ಮಾಡಿದ್ಮೇಲೆ ನೋಡಿ, ಸ್ಕ್ರೀನೇ ತಿರುಗ್ತಾ ಇಲ್ಲ ಫಾಸ್ಟಾಗಿ. ಸೊ ನೋಡ್ತಿರ್ಬೋದು, ಸ್ಕ್ರೀನೇ ತಿರುಗ್ತಿಲ್ಲ. ಸೊ ಇವಾಗ ಹೋಗಿ ಸೆಟ್ಟಿಂಗಲ್ಲಿ ಮತ್ತೆ ಸೊ ಫುಲ್ ಮಾಡ್ತೀನಿ. ಇವಾಗ ನೋಡಿ, ಸೊ ಸ್ಕ್ರೀನ್ ನೋಡ್ಬೋದು, ಸ್ಕ್ರೀನ್ ಆರಾಮಾಗಿ ತಿರುಗ್ತಿದೆ ಇವಾಗ. ಸೊ ಇದೇ ಥರ ನಿಮ್ಮ ಸೊ ಸ್ಕ್ರೀನ್ದು ಎಷ್ಟು ಸ್ಮೂತ್ ಇರುತ್ತೋ ನಿಮ್ಮದು ಅಷ್ಟಕ್ಕೆ ಮಡಿಕೊಳ್ಳಿ. ಸೊ ನಿಮಗೆ ಅರ್ಥ ಆಯಿತು ಅನಿಸುತ್ತೆ ಇವಾಗ. ಸೊ ಇದೇನು ಯೂಸು ಅಂತ, ಸೊ ಸ್ಕ್ರೀನ್ ತಿರುಗೋಕ್ಕೆ. ಸೊ ಇದಾದಮೇಲೆ ಸೊ ನೆಕ್ಸ್ಟು ಯಾವ್ದು ಬರುತ್ತೆ ಅಂದರೆ red dot. So red dot ಅಂದರೆ ಏನು ಅಂದರೆ, ಸೊ ಈ ವಿಡಿಯೋಲಿ ನೀವೇ ನೋಡಿ ತೋರಿಸ್ತೀನಿ. ಸೊ ಈ ವಿಡಿಯೋಲಿ ನೋಡ್ತಿರ್ಬೋದು, ಇದೇ scope. So red dot scope, ಇದು ಕೂಡ ಸ್ಕೋಪೇನೆ ನೋಡ್ಬೋದು. ಸೊ ಝೀರೋ ಮಾಡಿದ್ದೀನಿ. ಸೊ ಸೆಟ್ಟಿಂಗಲ್ಲಿ ಹೋಗಿ ಸೊ ತೋರಿಸ್ತೀನಿ ನೋಡಿ. ಸೊ ಝೀರೋಲಿತ್ತು. ಸೊ ಇವಾಗ ಅದನ್ನ ಫುಲ್ ಮಾಡ್ತೀನಿ ನೋಡಿ. ಸೊ ಫುಲ್ ಮಾಡಿದಾಗ ನೋಡ್ಬೋದು, ಸೊ ಎಷ್ಟು ಸ್ಕೋಪು ಫಾಸ್ಟ್ ಇರುತ್ತೆ. ಸೊ ಇದು ಕೂಡ ಸ್ಕೋಪ್ ಇದೆ. ನೆಕ್ಸ್ಟ್ ಏನಪ್ಪ ಅಂದರೆ ಸೊ ಟೂ ಎಕ್ಸ್ ಬಗ್ಗೆ ಮಾತಾಡೋಣ. ಸೊ ಇವಾಗ ನೋಡ್ಬೋದು, ಟೂ ಎಕ್ಸ್ ಸ್ಕೋಪ್ನ ಝೀರೋ ಮಾಡಿಬಿಟ್ಟು ಹೊಡಿತಿದ್ದೀನಿ. ಸೊ ಫಾಸ್ಟಾಗಿ ಹೋಗ್ತಾ ಇಲ್ಲ. ಸೊ ಸೆಟ್ಟಿಂಗಲ್ಲಿ ಹೋಗಿ ಸೊ ಇನ್ನೂರು ಮಾಡಿಬಿಟ್ಟು ಹೊಡಿತೀನಿ ನೋಡಿ ಇವಾಗ. ಸೊ ಸ್ಕೋಪ್ ನೋಡ್ಬೋದು, ಆ ಕಡೆ ಈ ಕಡೆ ಫಾಸ್ಟಾಗಿ ಹೋಗ್ತೈತೆ. ಸೊ ಸ್ಕೋಪ್ದೆಲ್ಲ ಸೊ ನಿಮ್ಗೆ ಅರ್ಥ ಆಗಿರುತ್ತೆ. So next so four X scope ಬಗ್ಗೆ ಮಾತಾಡುವ. ಸೊ ಇದು ಸೇಮೇನೆ. ಸೊ ತೋರಿಸ್ತೀನಿ ರೀ. ಸೆಟ್ಟಿಂಗ್ ಓಪನ್ ಮಾಡ್ಕೊಂಡು ಫಸ್ಟು ಝೀರೋಲ್ಲಿ ಹಾಕ್ಬಿಟ್ಟೆ. ಫೋರ್ ಎಕ್ಸ್ ನೋಡ್ತಿರ್ಬೋದು. ಸೊ ಹಾಕ್ಮೇಲೆ ಸೊ ನೋಡಿ, ಸೊ ಹೊಡಿತಿದ್ದೀನಿ. ಸೊ ಸ್ಕೋಪ್ದು ಫಾಸ್ಟ್ ಇಲ್ಲ ಅಷ್ಟು. ಸೊ ಬಟ್ ಇವಾಗ ನಾನು ಹೋಗ್ಬಿಟ್ಟು ಸೆಟ್ಟಿಂಗಲ್ಲಿ ಏನು ಮಾಡ್ತೀನಿ ಅಂದರೆ, ಸೊ ನೋಡ್ಕೊಂಬಿಡಿ ಇನ್ನೊಂದು ಸಲ. ಸೊ ಸೆಟ್ಟಿಂಗಲ್ಲಿ ಹೋಗಿ ಸೊ ಫುಲ್ ಟೂ ಹಂಡ್ರೆಡ್ ಮಾಡ್ತೀನಿ. ಹಂಡ್ರೆಡ್ ಮಾಡಿದ್ಮೇಲೆ ಸೊ ನೋಡ್ಬೋದು, ಇವಾಗ ಸ್ಕೋಪ್ ಹಾಕಿ ಹೊಡಿತೀನಿ. ಸೊ ಸ್ಕೋಪ್ ನೋಡ್ಬೋದು, ಸ್ವಲ್ಪ ಡ್ರ್ಯಾಗ್ ಮಾಡಿದೆ ಫುಲ್ ಫಾಸ್ಟಾಗಿ ಹೋಗುತ್ತೆ. ಸೊ ಇದು ಕೂಡ ನೋಡಿದ್ರಿ. ಸೊ ಇದು ಕೂಡ ಸೇಮು. ಸೊ ಇವಾಗ next sniper. So sniper scope. So ಇವಾಗ ನೋಡ್ಬೋದು, ಸೊ ಸ್ನೈಪರ್ದು ಸೊ ಝೀರೋ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಸೊ ನೋಡ್ಕೊಂಬಿಡಿ, ಸೊ ಝೀರೋಲೇ ಐತೆ. ಸೊ ಹೋಗಿ ಇವಾಗ ನೋಡಿ, ಸ್ನೈಪರಲ್ಲಿ ಹೊಡಿತೀನಿ. ಸೊ ಅಷ್ಟು ಫಾಸ್ಟ್ ಇಲ್ಲ ಸ್ನೈಪರ್ದು. ಸೊ ಏಮ್ ಕನೆಕ್ಟ್ ಆಗ್ತಿದೆ. ಸೊ ಏಮ್ ಏನೋ ಕನೆಕ್ಟ್ ಆಗುತ್ತೆ. ಸೊ ಇವಾಗ ನಾನು ಮಾಡ್ತೀನಿ ನೋಡಿ. ಸೊ ಸೆಟ್ಟಿಂಗಲ್ಲಿ ಹೋಗಿ ಸೊ ನೋಡ್ಬೋದು ಇನ್ನೊಂದು ಸಲ. ಸೊ ಸೆಟ್ಟಿಂಗಲ್ಲಿ ಹೋಗ್ಬಿಟ್ಟು ಇವಾಗ ಸೊ ಅನ್ ಟೂ ಹಂಡ್ರೆಡ್ ಮಾಡಿದೆ ನೋಡಿ. ಟೂ ಹಂಡ್ರೆಡ್ ಮಾಡಿ ನೋಡ್ಬೋದು, ಫುಲ್ಲು ನಡುಗ್ತಿದೆ. ಸೊ ಇದೇ ಥರ ಪರ್ಫೆಕ್ಟು ಏಮ್ ಸ್ಕೋಪ್ ಹಾಕ್ದಷ್ಟಿಗೆ ನಿಮಗೆ ಹೋಗಬೇಕು ಆ ಥರ. ಸೊ ನಿಮ್ಮ ಫೋನಲ್ಲಿ ಸೆನ್ಸಿವಿಟಿ ಮಾಡ್ಕೋಬೇಕು ಇದ್ರದ್ದು ಸ್ನೈಪರ್ದು, ಓಕೆನಾ? ಸೊ ಇವಾಗ ಏನು ನೋಡಿದ್ರಿ, so red dot, so two X, four X, sniper. So ಈ ನಾಲ್ಕು ಕೂಡ ಸೊ ನೀವು ಸ ಸ್ಕೋಪ್ದೆ ಸೊ ಸೆನ್ಸಿವಿಟಿ. ಸೊ ಈ ನಾಲ್ಕು ಸಪ್ರೇಟು. ಸೊ ಇದನ್ನ ಸಪ್ರೇಟಾಗಿ ಮಾಡ್ಕೊಳ್ಳಿ. ಸೊ ಇವು ಲಾಸ್ಟಲ್ಲಿರೋದು ಸೊ ಫ್ರೀ ಲುಕ್. ಸೊ ಇದೇನಪ್ಪ ಅಂದರೆ ಸೊ ನೋಡಿ, ಸೊ ಇವಾಗ ನೋಡ್ಬೋದು. ಸೊ ಸೆಟ್ಟಿಂಗಲ್ಲಿ ಹೋಗಿ ಸೆನ್ಸಿವಿಟಿಲಿ ಸೊ ಫ್ರೀ ಕ್ಯಾಮ್ರಾ ಅಂತ ಇರೋದು ಏನಪ್ಪ ಅಂತ ಹೇಳ್ಕೊಟ್ಬಿಡ್ತೀನಿ ನೋಡಿ. ಸೊ ಫಸ್ಟು ಸೊ ಇಲ್ಲೂ ಫೋಟೋನು ಕೊಟ್ಟವ್ರೆ, ಇಲ್ಲಿ ನೋಡ್ಬೋದು. ಸೊ ಸೆಟ್ಟಿಂಗಲ್ಲಿ ಹೋಗಿ ಸೊ ಇಲ್ಲಿ ಆನ್ ಮಾಡಬೇಕಾಗುತ್ತೆ ನೀವು ಫ್ರೀ ಕ್ಯಾಮ್ರಾ ಅಂತ ನೋಡ್ಬೋದು ಇಲ್ಲಿ. ಸೊ ಇದು ಆಫ್ ಆನ್ ಆನ್ ಮಾಡ್ಕೊಂಡ್ಮೇಲೆ ಅದು ಕಣ್ ಥರ ಬರುತ್ತೆ. ಸೊ ನೋಡ್ಬೋದು. ಸೊ ಆ ಕಣ್ಣು ಯೂಸ್ ಮಾಡಿದಾಗ ನೋಡ್ಬೋದು, ಆ ಕಡೆ ಈ ಕಡೆ ನೋಡ್ಬೋದು. ಸೊ ನೋಡಿ, ಸೊ ಇವಾಗ ಸೊ ನೋಡಿದ್ರಿ, ಸೊ ಫುಲ್ ನೋಡಿದ್ರಿ, ಬಟ್ ಸ್ವಲ್ಪ ಇವಾಗ ಇನ್ನೂ ಒಂದು ಹೇಳ್ತೀನಿ ನೋಡಿ, ಮೇಯ್ನ್ ಇದೇನೆ. ಸೊ ಫುಲ್ ವಿಡಿಯೋ ನೋಡಿ. ಸೊ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸೊ ವಿಡಿಯೋಗೆ. ಸೊ ಓಕೆನಾ? ಸೊ ಇವಾಗ ನೋಡಿ, ಸೊ ಸೆಟ್ಟಿಂಗಲ್ಲಿ ಮೇಯ್ನು ಏನಪ್ಪ ಅಂದರೆ ಸೊ ಜನ್ರಲ್ ಮತ್ತು ಫ್ರೀ ಕ್ಯಾಮ್ರಾ. ಸೊ ಇವೆರಡು ಮುಖ್ಯ. ಸೊ ಇವೆರಡು ಕುಣ್ಸ್ಕೊತೀನಿ ಅಂತ ಕುಣ್ಸ್ಕೊಂಡ್ರೆ ಸಾಕು ನೀವು. ಸೊ ಸಖತ್ತಾಗಿ ಎಡ್ ಬೀಳುತ್ತೆ. ಅದೇಗಪ್ಪ ಅಂದರೆ ಸೊ ಇವಾಗ ವೀಡಿಯೋಲಿ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಸೊ ಇಲ್ಲಿ ನೋಡ್ತಿರ್ಬೋದು ನೀವು. ಸೊ ನನ್ನ ಸೆನ್ಸಿವಿಟಿಲಿ ಸೊ ಎಲ್ಲನೂ ಸೊ ಟೂ ಹಂಡ್ರೆಡೇ ಮಡಗಿದ್ದೀನಿ, ಲಾಸ್ಟ್ನೇದೊಂದು ಮಾತ್ರ ಐವತ್ತ್ಮೂರಕ್ಕಿಟ್ಟೆ. ಸೊ ಇವಾಗ ನೋಡ್ಬೋದು ಎರಡು ಶರ್ಟ್ ಬೀಳ್ತಿದೆ. ಸೊ ನೋಡ್ಬೋದು. ಸೊ ಒನ್ ಟ್ಯಾಪ್ ಹೊಡೆದು ತೋರಿಸ್ತೀನಿ ನೋಡ್ಬೋದು. ಸೊ ಆರಾಮಾಗಿ ಬೀಳ್ತಿದೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂದರೆ ಸೊ ಟ್ರೈನಿಂಗ್ ರೌಂಡ್ ಹೋಗಿ ಸೊ ಪರ್ಫೆಕ್ಟಾಗಿ ನಿಮ್ಮ ಸೆಟ್ಟಿಂಗ್ ಸೆನ್ಸಿವಿಟಿ ನೀವೇ ಮಾಡ್ಕೋಬೇಕು. ಸೊ ಹೇಗೆ ಅಂದರೆ ಸೊ ಫಸ್ಟ್ನೇದು ಲಾಸ್ಟ್ನೇದು ಸೊ ಅವೆರಡನ್ನೇ ಕಂಟ್ರೋಲ್ ಮಾಡ್ಬೇಕು ನೀವು, ಇನ್ಯಾವುದೂ ಮಾಡಬಾರ್ದು. ಸ್ಕೋಪ್ದು ಮತ್ತು ಅವೆಲ್ಲ ಸೊ ಹೇಳ್ಕೊಟ್ನಲ್ಲ ಅವೆಲ್ಲ ಸಪ್ರೇಟು. ಸೊ ಇವೆರಡೇ ಮೇಯ್ನು, ಇವೆರಡನ್ನೇ ಕಮ್ಮಿ ಜಾಸ್ತಿ ಮಾಡ್ಬೇಕು ನೀವು. ಸೊ ಆವಾಗ ನಿಮ್ಗೆ ಪರ್ಫೆಕ್ಟ್ ಸೆನ್ಸಿವಿಟಿ ಸಿಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದೆ ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ. So bye bye. So next video ಸಿಗವ.